ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘ ಹಮ್ಮಿಕೊಂಡಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ನೂತನ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿರವರು ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಸ್ವಾಮೀಜಿಗಳು ಮಹರ್ಷಿ ವಾಲ್ಮೀಕಿ ಬಗ್ಗೆ ಉತ್ತಮ ಪ್ರವಚನ ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ ಎಂಪಿ ಮಲ್ಲೇಶ್ ಬಾಬು, ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್, ಸಿಕಲ್ ಆನಂದಗೌಡ, ಗುಂಜೂರು ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ವಾಲ್ಮೀಕಿ ಕುಲಬಾಂಧವರು ಉಪಸ್ಥಿತರಿದ್ದರು.
ಹೀನವೇ, ಜಾತಿ ವಿಜಾತಿಯನ್ನ ಬೇಡ, ದೇವನಲಿದಾತನೇ ಜಾತ ಸರ್ವಜ್ಞ ಅಂತ. ರತ್ನಾಕರ ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನವನ್ನ ಮಾಡುವಂತ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಅನುಭವಿ ಹೇಳ್ತಾನೆ, ಸಂಸಾರವೆಂಬುದು ಗಾಳಿಯ ಸುಡರು ಅಂತ ಹೇಳ್ತಾರೆ. ವೇದಿಕೆಯ ಆರಂಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕಾರ್ಯಕ್ರಮದ ಆರಂಭದಲ್ಲಿ ಏನ್ ಬೆಳಗಿಸ್ತಾರೆ ಹೇಳ್ರಿ? ಏನ್ ಬೆಳಗಿಸ್ತೀರಪ್ಪ? ದೀಪವನ್ನ ಬೆಳಗಿಸ್ರು, ಜ್ಯೋತಿಯನ್ನ ಹಚ್ಚಿದ್ರು ಎಲ್ಲರೂ ಸೇರಿ ಅಲ್ವಾ? ಈಗ ದೀಪ ಅಲ್ಲಿ ಇಟ್ಟಿದ್ದಾರೆ, ಅದೇನಾಗಿದೆ ಈಗ? ಗಾಳಿಗೆ ಗಾಳಿಗೆ ಏನಾಗಿದೆ? ಅದು ಆರಿ ಹೋಗಿದೆ. ನೀವು ಆ ಸ್ಟ್ಯಾಂಡಿಗೆ ಏನಂತೀರಿ? ದೀಪ ಸ್ಟ್ಯಾಂಡಿಗೆ ದೀಪಸ್ತಂಭ ಅಂತೀರಾ ಏನು ಶಮೆ ಅಂತೀರಿ ನೀವೆಲ್ಲ? ದೀಪಸ್ತಂಭ. ಈ ದೇಹ ಅನ್ನುವಂಥ ದೀಪಸ್ತಂಭದೊಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಆ ಗಾಳಿ ಬೀಸಿದ್ರಿಂದ ಆ ದೀಪ ಆರಿ ಹೋಗಿತ್ತು. ಈ ದೇಹದೊಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗ ಆರುತ್ತೋ ಗೊತ್ತಿಲ್ಲ. ಯಾರಿಗಾರು ಗೊತ್ತೈತೇನು? ಯಾರಿಗಾರು ಗೊತ್ತಿದೇನಪ್ಪ? ಯಾರಿಗೂ ಗೊತ್ತಿಲ್ಲ. ಹುಟ್ಟು ಆಕಸ್ಮಿಕ, ಸಾವು ಖಚಿತವಾಗಿರ್ತಕ್ಕಂಥದ್ದು. ಈ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಇರ್ತಕ್ಕಂಥ ನಮ್ಮ ಜೀವನ ಅದು ಜಾತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗ್ಬಾರ್ದು, ನೀತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗ್ಬೇಕು ಅಂತ ಹೇಳಿ ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಸಂದೇಶವನ್ನು ಸಾರಿದವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅದಕ್ಕೆ ಸರ್ವಜ್ಞ ಹೇಳ್ತಾನ, ಜಾತಿ ಹೀನನ ಮನೆ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನಿದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ನಮ್ಗೆಲ್ಲ ಜಾತಿಗಳದಾವ, ಅದಾವಿಲ್ರಪ್ಪ ನಿಮ್ಗೆಲ್ಲ ಜಾತಿಗಳದಾವೆ? ನಿಮ್ಗೆಲ್ಲ ಅದಾವೇ ಇಲ್ಲ?
ಅದಾವು. ಯಾಕೆಂದ್ರೆ ಭಾರತ ದೇಶ ಮೂಲತಃ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಕೂಡಿರ್ತಕ್ಕಂಥ ಸಮಾಜ ಇದು. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಅನೇಕ ತಾರತಮ್ಯಗಳಿದಾವೆ. ಜಾತಿಯ ಕಾರಣಕ್ಕಾಗಿ ವ್ಯಕ್ತಿಯನ್ನ ಮತ್ತು ಸಮುದಾಯವನ್ನ ಅಗೌರವ ಕಾಣುವಂತ ಕೆಟ್ಟ ಪದ್ಧತಿ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಇವತ್ತು ಕೂಡ ಜೀವಂತವಾಗಿರ್ತಕ್ಕಂಥದ್ದು. ಆದರೆ ಈ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಜಾತಿ ಇದೆ, ಆದರೆ ಜಾತಿಯಲ್ಲಿ ಹುಟ್ಟಿ ಜ್ಯೋತಿಗಳಾಗಿರ್ತಕ್ಕಂಥ ಮಹಾತ್ಮರಿಗೆ ಜಾತಿಯ ಲೇಪನವನ್ನು ಮಾಡಬಾರ್ದು ಅಂತೇಳಿ ಸರ್ವಜ್ಞ ಹೇಳ್ತಾನೆ. ಹಾಗೆ ಬಸವಣ್ಣವರು ಹೇಳ್ತಾರೆ, ಇವನಾರವ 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 ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತಾರೆ. ಹಾಗೆ ದಾಸಶ್ರೇಷ್ಠ ಭಕ್ತ ಕನಕದಾಸರು ಹೇಳ್ತಾರೆ, ಕುಲ ಕುಲ ಎಂದು ಹೊಡೆದಾಡುವ ಅನ್ನಗಳಿರ ನಿಮ್ಮ ಕುಲದ ಮೇಲೆ ಏನಾದ್ರು ಬಲ್ಲಿರ ಅಂತ ಹೇಳ್ತಾರೆ. ಎಲ್ಲ ಮಹಾತ್ಮ ಏನಪ್ಪಾ ಅಂದ್ರೆ ಭಾರತ ದೇಶ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಿಂದ ಕೂಡಿದೆ, ಆದ್ರೆ ಜಾತಿ ಕಾರಣಕ್ಕಾಗಿ ವ್ಯಕ್ತಿ ಶ್ರೇಷ್ಠ, ನೀತಿ ಕಾರಣಕ್ಕಾಗಿ ನಡವಳಿಕೆಯಿಂದ ಶ್ರೇಷ್ಠ ಅಂತ ಹೇಳಿ ಎಲ್ಲ ಮಹಾತ್ಮರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಮಹಾತ್ಮರಿರ್ಬೋದು, ಇವತ್ತು ನಮ್ಮ ಸಂಸದರು ಇಲ್ಲಿದ್ದಾರೆ, ವೇದಿಕೆ ಮೇಲಿದ್ದಾರೆ. ಇವತ್ತು ಶಿವಯೋಗಿ ಸಿದ್ದರಾಮೇಶ್ವರರು ಬೋವಿ ಸಮಾಜದಲ್ಲಿ ಅವರು ಹುಟ್ಟಿರ್ಬೋದು, ಅವರು ಕೊಟ್ಟಿರ್ತಕ್ಕಂಥ ವಚನಗಳ ಸಾಹಿತ್ಯ ಇದೆಯಲ್ಲ, ಬಹುತೇಕ ಅದು ಮಾನವನ ಮಾರ್ಗದರ್ಶನಕ್ಕಾಗಿ ಅನ್ನುವಂಥದ್ದು. ಹಾಗೆಯೇ ಎಲ್ಲ ಸಮುದಾಯದ ಸಾಂಸ್ಕೃತಿಕ ನಾಯಕರೇನಿದ್ದಾರೆ, ಯಾವುದೇ ಜಾತಿಯ ಸಾಂಸ್ಕೃತಿಕ ನಾಯಕರು ಮಾನವನ ಕಲ್ಯಾಣಕ್ಕಾಗಿ ಅವರು ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿನೇ ಇವತ್ತು ಮಹರ್ಷಿ ವಾಲ್ಮೀಕಿಗಳು ನಾಯಕ ಸಮುದಾಯದಲ್ಲಿ ಹುಟ್ಟಿರ್ಬೋದು, ಅವರು ತಮ್ಮ ಪರಿವರ್ತನೆ ಆಗುವ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳೋದ್ರ ಜೊತೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡ್ತಾರೆ. ಯಾಕ್ರಪ್ಪ?